ಹಲೋ ಗೈಸ್, ಹೇಗಿದ್ದೀರಾ? Welcome back to the another one new video. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮುಂದೇನು ಚೆನ್ನಾಗಿರಿ. ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ ಟಾಪ್ 5 ಮೊಬೈಲ್ ಫಾಸ್ಟೆಸ್ಟ್ ಪ್ಲೇಯರ್ನ ನಿಮಗೆ ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ. ನೀವು ಗೇಮ್ ಪ್ಲೇ ನೋಡಿದ್ರೆ ಅಂತೂ ಸೈಕ್ ಆಗೋ ಪಿಕ್ಸು, because ಇವ್ರು ಯಾವ PC ಪ್ಲೇಯರ್ಗೂ ಕಮ್ಮಿ ಇಲ್ಲ ಗೈಸ್, ಆ ರೇಂಜಿಗೆ ಆಡ್ತಾರೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಆಲಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಷ್ಟು ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ಪಟ್ ಅಂತ ನೋಟಿಫಿಕೇಷನ್ ಬರುತ್ತೆ ಗಾಯ್ಸ್. ನೀವು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೂ ಈ ಥರ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗಾಯ್ಸ್. ಇಷ್ಟು ಹೇಳ್ತಾ ಸ್ಟಾರ್ಟ್ ಮಾಡೋಣ ಬನ್ನಿ ಗಾಯ್ಸ್. ಇವಾಗ ಟಾಪ್ 5 ನೋಡ್ಕೊಳ್ಳೋದಾದರೆ ಜೆರಾಕ್ಸ್ FF ಅಂತ ಅಂದ್ಬಿಟ್ಟು ಇವ್ರಿಗೆ 1.4 ಮಿಲಿಯನ್ ಸಬ್ಸ್ಕ್ರೈಬರ್ ಅವರೇ ಗೈಸ್. ಇವ್ರ ಗೇಮ್ ಪ್ಲೇ ನೋಡ್ಬೋದು ಯಾವ ಲೆವೆಲ್ಗೆ ಆಡ್ತಾರೆ ಅಂದರೆ ಐಫೋನ್ 14 Pro and 15 Pro ಮ್ಯಾಕ್ಸಲ್ಲಿ ಆಡ್ತಾರೆ ಗೈಸ್ ಇವರು. ಇವ್ರ ಗೇಮ್ ಪ್ಲೇ ನೋಡ್ಬೋದು ಯಾವ ಲೆವೆಲ್ಗಿದೆ ಅಂತ ಅಂದ್ಬಿಟ್ಟು. ಇವ್ ಮೂಮೆಂಟ್ ಸ್ಪೀಡ್ ನೋಡಿ ಗೈಸ್, ನೀವೇ ಜಡ್ಜ್ ಮಾಡ್ಬೋದು. ಇವ್ರು ಈಗ ಯಾವ ಲೆವೆಲ್ ಬಿದ್ದು ಗೊತ್ತಾ ಗೈಸ್, ಹೆಡ್ ಶಾಟು ಮಾತ್ರ ಸೈಗ್ ಅಂದ್ಕೊಳ್ಳಿ. ನೋಡ್ಬೋದು ಇವ್ರು ಎರಡು ಯಾವ ಲೆವೆಲ್ಗೆ ಕೊಡ್ತಾರೆ ಅಂದ್ಬಿಟ್ಟು. ಇವ್ರ ಮೂಮೆಂಟ್ ಸ್ಪೀಡ್ ನೋಡಿ ಗೈಸ್ ಯಾವ ರೇಂಜಿಗಿದೆ ಅಂತ ಅಂದ್ಬಿಟ್ಟು ನೋಡ್ಬೋದು. ಇವಾಗ ಹೆಡ್ ಯಾವ ಥರ ಹೊಡಿತಾರೆ ಅಂತ ಅಂದ್ಬಿಟ್ಟು. ನಿಮ್ಗೆ ಇದೇ ಥರ ಕಂಟೆಂಟ್ ಬೇಕಂದರೆ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಗೈಸ್, ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕಂತ ಅಂದ್ಬಿಟ್ಟು ಅದನ್ನು ನಾನು ನಿಮಗೆ ಆಗಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಇದು ನೋಡ್ಬೋದು ಗೈಸ್, ಇಷ್ಟು ಬಿತ್ತೀವಿ ಮಾತ್ರ ಹೆಡ್ಡು. ಇವಾಗ ನೆಕ್ಸ್ಟ್ ಪ್ಲೇಯರ್ ಕಡೆ ಬಿಡೋಣ ಬನ್ನಿ ಗೈಸ್. ಇವಾಗ ಟಾಪ್ 4ಅಲ್ಲಿ ನೋಡ್ಕೊಳೋದಾದರೆ ಎಕ್ಸ್ಪೋರ್ಟ್ FF ಅಂತ ಅಂದ್ಬಿಟ್ಟು 282K subscribers ಅವರೇ ಗೈಸ್. ಇವ್ರ ಗೇಮ್ ಪ್ಲೇ ನೋಡ್ಬೋದು ಯಾವ ಲೆವೆಲ್ಗಿದೆ ಅಂತ ಅಂದ್ಬಿಟ್ಟು. ಸ್ಕೋಪಾಗೆಲ್ಲ ಹೆಡ್ ಹೊಡ್ತಾರೆ ಗೈಸ್, ಆ ರೇಂಜ್ಗಿದೆ ಇವ್ರ ಗೇಮ್ ಪ್ಲೇ. ನೋಡ್ಕೋಬೋದು ನೀವೇ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಯಾವ PC ಪ್ಲೇಯರ್ಗೂ ಕಮ್ಮಿ ಇಲ್ಲ ಗೈಸ್, ಆ ರೇಂಜ್ಗೆ ಆಡ್ತಾರೆ ಇವರು. ನೋಡ್ಕೋಬೋದು ಯಾವ ಸ್ಕೋಪಾಗಿ ಬರೀ ಹೆಡ್ ಹೊಡಿತಾರೆ ಗೈಸ್ ಇವರು. ನೋಡ್ಬೋದು ಯಾವ ಲೆವೆಲ್ಗೆ ಹೊಡ್ತಾರೆ ಅಂತ ಅಂದ್ಬಿಟ್ಟು ಡೆಸರ್ಟಲ್ಲಿ. ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕೋ ಅದನ್ನು ಕೂಡ ತಿಳಿಸಿ ಗೈಸ್. ಪ್ಲೀಸ್ ಲೈಕ್ ಮಾಡಿ ಗೈಸ್. ನೀವು ಮಾಡೋ ಒಂದು ಲೈಕ್ ನಂಗೆ ಇನ್ನೂ ಇದೇ ಥರ ವಿಡಿಯೋ ಮಾಡೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಗೈಸ್. ಇಷ್ಟು ಹೇಳ್ತಾ ಇವಾಗ ಟಾಪ್ 3 ಪ್ಲೇಯರ್ ಕಡೆ ಒಬ್ಬರನ್ನ ಬನ್ನಿ ಗೈಸ್. ಇವಾಗ ಟಾಪ್ 3ಯಲ್ಲಿ ನೋಡ್ಕೊಳೋದಾದರೆ WXing ಅಂತ ಗೈಸ್, 179K followers ಅವ್ರೆ ಗೈಸ್ ಇವ್ರಿಗೆ. ನೋಡ್ಬೋದು ಇವ್ರು ಸ್ಕೋಪ್ ಹಾಕೆಲ್ಲ ಎಡ್ ಹೊಡಿತವ್ರೆ. ನೋಡ್ಬೋದು ಇವ್ರ ಗೇಮ್ ಪ್ಲೇ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನೀವೇ ಜಡ್ಜ್ ಮಾಡಿ ಗೈಸ್, ಯಾವ ಲೆವೆಲ್ಗಿದೆ ಅಂತ ಅಂದ್ಬಿಟ್ಟು. ಇವ್ರ ಗೇಮ್ ಪ್ಲೇ ಮಾತ್ರ ಸೈ ಕನ್ಕೊಳ್ಳಿ. ಶಾರ್ಟ್ ಗನ್ ಬೇರೆ ಹೆಡ್ ಶಾಟ್ ಹೊಡ್ತಾರೆ ಗೈಸ್. ನೋಡ್ಬೋದು ಇವ್ರ ವಾಲ್ ಸ್ಪೀಡ್ ನೋಡಿ ಗೈಸ್, ಯಾವ ಲೆವೆಲ್ಗೆ ವಾಲ್ ಹಾಕ್ತಾರಂತ ಅಂದ್ಬಿಟ್ಟು. ನನಗೆ ಸೈಕಾಗಿ ಬೀಳ್ತವೆ ಹೆಡ್ ಮಾತ್ರ M10ಅಲ್ಲಿ ಹಂಗೆ ಹಾಕ್ತಾರೆ ಗೈಸ್. ಇಷ್ಟು ಹೇಳ್ತಾ ಟಾಪ್ 2 ಪ್ಲೇಯರ್ ಕಡೆ ಒಬ್ಬರನ್ನ ಬನ್ನಿ ಗೈಸ್. ಟಾಪ್ 2 ಪ್ಲೇಯರ್ ನೋಡ್ಕೊಂಡ್ರೆ ಪಾಗಲ್ M10 ಅಂತ ಅಂದ್ಬಿಟ್ಟು 1.18 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅವರೇ ಗೈಸ್ ಇವ್ರಿಗೆ. ಇವ್ರ ಮೂಮೆಂಟ್ ಸ್ಪೀಡ್ ನೋಡಿ ಗೈಸ್, ಮೂಮೆಂಟ್ ಸ್ಪೀಡ್ ನೋಡಿ ಸೈಕ್ ಆಗೋ ಪಿಕ್ಸ್ ನೀವು ಯಾವ ಲೆವೆಲ್ಗಿದೆ ಅಂತ ಅಂದ್ಬಿಟ್ಟು ನೀವೇ ಜಡ್ಜ್ ಮಾಡ್ಬೋದು ಗೈಸ್. ಮೂಮೆಂಟ್ ಸ್ಪೀಡ್ ಮಾತ್ರ ಹೆವಿ ಆಗಿದೆ ಗೈಸ್.
ನೀವು ಬ್ಯಾಕ್ಗ್ರೌಂಡ್ ನಾಯ್ಸ್ ಬರ್ತಾಯಿದೆ ಗೈಸ್, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ನಾ ಇರೋ ಪ್ಲೇಸ್ ಸರಿ ಇಲ್ಲ ಇಲ್ಲಿ. ನೋಡ್ಬೋದು ಯಾವ ಥರ ಹೊಡಿತಾರೆ ಅಂತ ಅಂದ್ಬಿಟ್ಟು ನೀವೇ ನೋಡಿ ಗೈಸ್. ಶಾರ್ಟ್ ಗನ್ನಲ್ಲೂ ಹಾಗೆ ಹಂಗೆ ಹಾಕ್ತಾರೆ ಗೈಸ್. ಯಾವ ಗನ್ನಲ್ಲೂ ಹೊಡೆಯಂಗಿಲ್ಲ ಅನ್ನಂಗಿಲ್ಲ, ಆ ಲೆವೆಲಿಗೆ ಆಡ್ತಾರೆ. ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕೋ ಅದನ್ನು ಕೂಡ ತಿಳಿಸಿ, ನಿಮ್ಗೆ ಗೇಮ್ ಪ್ಲೇ ಬೇಕಾ, ಯಾವ ಥರ ಬೇಕೋ ಅದನ್ನು ಕೂಡ ತಿಳಿಸಿ ಗೈಸ್. ಇವ್ರ ಮೂವ್ಮೆಂಟ್ ಸ್ಪೀಡ್ ನೋಡ್ಬೋದು ಗೈಸ್, ಯಾವ ಲೆವೆಲಿಗೆ ಮೂವ್ಮೆಂಟ್ ಸ್ಪೀಡ್ ಇದೆ ಅಂತ ಎನಿಮಿಗೆ ಹೊಡ್ಯೋಕ್ಕಾಗಲ್ಲ, ಆ ಲೆವೆಲಿಗೆ ಮೂವ್ಮೆಂಟ್ ಸ್ಪೀಡ್ ಇದೆ ಇವ್ರಿಗೆ. ಸೈ ಕೆಟ್ಟ ಹೊಡೆದ್ರು. ಇವಾಗ ನೋಡ್ಬೋದು ಗೈಸ್, ಇನ್ನೂ M10ಅಲ್ಲಿ ಹೆಂಗೆ ಆಗ್ತದೆ. ಇವಾಗ ಟಾಪ್ 1 ಪ್ಲೇಯರ್ ಕಡೆ ಹೋಗ್ಬಿಡೋಣ ಬನ್ನಿ ಗೈಸ್. ಟಾಪ್ 1 ಪ್ಲೇಯರ್ ನೋಡ್ಕೊಳ್ಳೋದಾದರೆ WhiteFF ಅಂದ್ಬಿಟ್ಟು 2.38 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅವ್ರೆ ಗೈಸ್ ಇವ್ರಿಗೆ.
ಇವ್ರ ಗೇಮ್ ಪ್ಲೇ ನೋಡ್ಬೋದು ಗೈಸ್, ಯಾವ ಲೆವೆಲ್ ಹೊಡಿತಾರೆ ಅಂತ ಅಂದ್ಬಿಟ್ಟು ಬರೀ ಸ್ಕೋಪ್ ಹಾಕೊಂಡೆಲ್ಲ ಹೊಡಿತಾರೆ ಗೈಸ್. ಇವ್ರು ಹೆಡ್ ಮಾತ್ರ ಸೈಕ್ ಅನ್ಕೊಳ್ಳಿ. ನೋಡ್ಬೋದು ಗೈಸ್ ಯಾವ ಲೆವೆಲ್ಗೆ ಹೊಡಿತಾರೆ, ಬರೀ ಸ್ಕೋಪ್ ಹಾಕೊಂಡು ಬರೀ ಹೆಡ್ ಹೊಡಿತಾರೆ ಇವರು. ಶಾರ್ಟ್ ಗನ್ನಲ್ಲೂ ಬಿಡಲ್ಲ, ಪ್ರತಿ ಒಂದು ಗನ್ನಲ್ಲೂ ಇವ್ರು ಮಾತ್ರ ಹೊಡಿತಾರೆ ಗೈಸ್. ನೋಡ್ಬೋದು ಮ್ಯಾಕ್ 10ನಲ್ಲಿ M10ನಲ್ಲಿ ಪ್ರತಿ ಒಂದು ಗನ್ನಲ್ಲೂ ಹೊಡಿತಾರೆ ಆಯಿತಾ. ಇವ್ರ ಮೂವ್ಮೆಂಟ್ ಸ್ಪೀಡ್ ನೋಡಿ ಗೈಸ್, ಯಾವ ಲೆವೆಲಿಗೆ ರೊಟೇಟ್ ಆಗುತ್ತೆ ಅಂದರೆ ಸ್ಕ್ರೀನು ಯಪ್ಪ. ನೀವು ಇಲ್ಲಿ ತನಕ ವೀಡಿಯೋ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ನನಗೂ ಕೂಡ ಬೇಜಾರಾಗುತ್ತೆ ಗೈಸ್. ಪ್ಲೀಸ್ ಪ್ರತಿಯೊಬ್ಬರು ಇಲ್ಲಿ ತನಕ ವೀಡಿಯೋ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಆಲಲ್ಲಿ ಕ್ಲಿಕ್ ಮಾಡಿ. ಇಷ್ಟು ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಗೈಸ್. ನೀವು ಎಲ್ಲರಿಗಿಂತನೂ ಮೊದಲು ನೋಡ್ಬೋದು. ಲೈಕ್ ಕೂಡ ಮಾಡಿ, ನೀವು ಮಾಡೋ ಒಂದು ಲೈಕು ನಾನು ಇನ್ನೂ ಈ ಥರ ವೀಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ ಆಯಿತಾ ಗೈಸ್.
ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ guys. Till then take care, good bye.